ನೋಡಿ, ಇವತ್ತು ಕ್ಯಾರೆಟ್ದು ಪಾಯಸ ತೋರಿಸ್ತಾ ಇದ್ದೀನಿ. ರಾಜಮುಡಿ ರೈಸ್ 2 ಸ್ಪೂನ್ ಹಾಕಿರೋದು, ಒಂದು ಮೂರು ಕ್ಯಾರೆಟ್ ಹಾಕಿದ್ದೀನಿ ನೋಡಿ. ಸಖತ್ತಾಗಿತ್ತು, ಕೋವಾಲ್ ಮಾಡ್ದಂಗಿತ್ತು. ಮಾಡ್ಕೊಂಡು ನೋಡಿ. ಇಲ್ಲಿ ನೋಡಿ, 2 ಸ್ಪೂನ್ ಹುರಿದ್ಬಿಟ್ಟು ರಾಜಮುಡಿ ರೈಸ್ನ ತೊಳೆದು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. 3 ಕ್ಯಾರೆಟು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಒಂದು 4-5 ಸ್ಪೂನ್ ಅಷ್ಟು ನೀರು ಹಾಕ್ಬಿಟ್ಟು ಒಂದು 3-4 ವಿಸಿಲ್ ಹಾಕ್ಸ್ಕೋಬೇಕು, ಮೆತ್ತಗೆ ಬೆಂದೋಗುತ್ತೆ. ಬಾದಾಮಿ ನೋಡಿ ನೆನೆಸ್ಬಿಟ್ಟು ಒಂದು 20ಅಷ್ಟು 2 ಏಲಕ್ಕಿ ಹಾಕ್ಬಿಟ್ಟು ಪೇಸ್ಟ್ ಮಾಡ್ತಾಯಿದ್ದೀನಿ. ಇದು ಬೆಂದಮೇಲೆ ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಲು 1-1.5 ಲೋಟ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದಿಸ್ಬೇಕು ನೋಡಿ, ಸ್ವಲ್ಪ ಹೊತ್ತು ಹಾಲಲ್ಲೇ ಟೇಸ್ಟ್ ಬಿಟ್ಕೊಳ್ಳುತ್ತೆ. ಇವಾಗ ಬಾದಾಮಿ ಪೇಸ್ಟ್ ಹಾಕ್ತಾಯಿದ್ದೀನಿ, ಇದರಲ್ಲೇ ಏಲಕ್ಕಿನೂ ಹಾಕಿ ರುಬ್ಬಿದ್ದೀನಿ. ಇದು ಮಿಕ್ಸ್ ಮಾಡಿ ಒಳ್ಳೆ ಕೋವಾ ತಿಂದಂಗಿತ್ತು ಗೊತ್ತಾ. ಈ ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಫ್ರೈ ಮಾಡಿಬಿಟ್ಟು ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಸರ್ವ್ ಮಾಡ್ಕೊಳ್ಳಿ. ಸ್ವೀಟ್ ಇಷ್ಟ ಇಲ್ಲ ಅನ್ನೋರು ತಿಂತಾರೆ, ಅಷ್ಟು ರುಚಿಯಾಗಿ ಬಂದಿತ್ತು. ರಾಜಮುಡಿ ಒಳ್ಳೆ ರುಚಿ ಇರುತ್ತೆ, ಮೆತ್ತಗೆ ಬೆಂದೋದ್ರಂತೂ ಸಖತ್ ಟೇಸ್ಟ್ ಕೊಡುತ್ತೆ. ಅದು ಅದರದ್ದು ರುಚಿನೇ ಚೇಂಜ್ ಆಗಿರುತ್ತೆ ಬಿಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಮೊನ್ನೆ ಹಬ್ಬದ ದಿವಸದ್ದಿದ್ದು ಮಾವಿನಕಾಯಿ ಚಿತ್ರಾನ್ನ, ಬರೀ ಅನ್ನ, ಸೀಮೆ ಬದನೆಕಾಯಿ ಪಲ್ಯ, ಕೋಸಂಬರಿ, ಕ್ಯಾರೆಟದು ಪಾಯಸ, ಮಜ್ಜಿಗೆ, ಸಾರು ಇಷ್ಟು ಮಾಡಿದ್ದೆ.